ಮಾಲಾಶ್ರೀ ಬೆಳಗುಂದಿ ಅವರು ಕಣ್ಣೀರ್ ಹಾಕಿದ್ದಾರೆ. ಕಾರಣ ಏನು ಅಂದ್ರೆ ಮ್ಯೂಸಿಕ್ ಮೈಲಾರಿ ಅವರು ಇನ್ನೂ ಸಹ ಆಚೆ ಬಂದಿಲ್ಲ. ತುಂಬಾ ನಿರೀಕ್ಷೆನ ಇಟ್ಕೊಂಡಿದ್ರು ಆಚೆ ಬರ್ಬೋದು ಆರಂಭದಲ್ಲಿ, ಅಂದ್ರೆ ಜನವರಿ ತಿಂಗಳಿಂದ ತುಂಬಾನೇ ನಿರೀಕ್ಷೆನ ಇಟ್ಕೊಂಡಿದ್ರು, ಬಟ್ ಅದು ಕೂಡ ಸಾಧ್ಯ ಆಗಿಲ್ಲ. ಮಾಲಾಶ್ರೀ ಬೆಳಗುಂದಿಗೆ ಒಂದು ತುಂಬಾನೇ ಬೇಸರ ಇದೆ. ಯಾಕೆಂದ್ರೆ ಒಟ್ಟಿಗೆ ಕಾರ್ಯಕ್ರಮದಲ್ಲೆಲ್ಲ ಕಾಣಿಸ್ಕೊಂಡಂತವ್ರು, ಭಾಗಿಯಾದಂತವ್ರು, ಸಖತ್ತಾಗಿ ರಸಮಂಜರಿ ಕಾರ್ಯಕ್ರಮಗಳು, ಅದ್ಭುತವಾದಂತಹ ಸಿಂಗರ್, Trending ಸ್ಟಾರ್ ಅಂತ ಬಿರುದನ್ನ ಪಡ್ಕೊಂಡಿದ್ದಾರೆ. ಒಟ್ಟಿಗೆ ಕಾರ್ಯಕ್ರಮದಲ್ಲೆಲ್ಲ ಸಖತ್ತಾಗಿ ಆಡಿ ಪರ್ಫಾರ್ಮೆನ್ಸ್ ನೀಡಿ ಅಭಿಮಾನಿಗಳನ್ನ ರಂಜಿಸಿದಂತವ್ರು ಮ್ಯೂಸಿಕ್ ಮೈಲಾರಿ. ಅವರ ಒಂದು ಟೀಮ್ ತುಂಬಾನೇ ಚೆನ್ನಾಗಿತ್ತು. ಏಳೆಂಟು ಜನ ಟೀಮ್ ಇಂದ ಪರ್ಫಾರ್ಮೆನ್ಸ್ ಅನ್ನ ನೀಡೋರು. ಮತ್ತೆ ಗೆಸ್ಟ್ ಆಗಿಯೂ ಸಹ ಮಾಲಾಶ್ರೀ ಬೆಳಗುಂದಿ ಅವರು ಹೋಗಿ ಆಡಿದ್ದಾರೆ. ಪ್ರೀತಿಯಿಂದ ಅಣ್ಣ ಸಹ ಅಂತ ಕರೀತಿದ್ರು. ಆದ್ರೆ ಈಗ ನೋಡಿ, ಒಂದು ಕೇಸ್ ವಿಚಾರದಲ್ಲಿ ಒಳಗಡೆ ಹೋಗಿದ್ದಾರೆ, ಇನ್ನ ಸಹ ಆಚೆ ಬಂದಿಲ್ಲ. ಯಾವಾಗ ಬೇಲ್ ಸಿಗುತ್ತೋ ಗೊತ್ತಿಲ್ಲ. ಸುಮಾರು ಒಂದೂವರೆ ತಿಂಗಳಾಗ್ತಾ ಬಂತು. ತುಂಬಾನೇ ಕಣ್ಣೀರಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತೆ ಅವರ ಫ್ಯಾಮಿಲಿಯು ಕೂಡ ಅಷ್ಟೇನೆ ಭಾವುಕತೆಯಿಂದ ಕೂಡಿರುವಂತದ್ದು. ಮ್ಯೂಸಿಕ್ ಮೈಲಾರಿ ಆಗಮನಕ್ಕಾಗಿ ಅವರ ಕುಟುಂಬವು ಸಹ ಕಾಯ್ತಾ ಇದೆ. ಆದ್ರೆ ಇನ್ನ ಕೂಡ ರಿಲೀಸ್ ಭಾಗ್ಯ ಕಾಣ್ತಾ ಇಲ್ಲ. ಸೊ ಕಾದು ನೋಡ್ಬೇಕು ಯಾವಾಗ ಏನಾಗ್ಬೋದು ಅಂತ. ತುಂಬಾ ಜನರಿಗೂ ಕೂಡ ಇಷ್ಟ ಮ್ಯೂಸಿಕ್ ಮೈಲಾರಿ ಅವರ ಹಾಡುಗಳಾಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ವೈರಲ್ ಹಿಟ್ ಆಗಿರುವಂತದ್ದು.